ಅಂತಂದಾಗ ಒಂದು ಸ್ವಲ್ಪ ಚಿಕ್ಕದಾಗಿ ವಾಪಸ್ ಹೋಗಿ ನಾವು ಬರೋದಾದರೆ, ಪ್ರತಿಯೊಂದು ಕಾಲಘಟ್ಟ ಕೂಡ ಸಂಕ್ರಮಣ ಸ್ಥಿತಿಯಲ್ಲೇ ಇರುತ್ತೆ. ನಾವು ಅಂತೀವಿ ಕೆಲವೊಂದ್ಸಲ ಇದು ಸಂಕ್ರಮಣ ಸ್ಥಿತಿ ಅಂತ. ಪ್ರತಿಯೊಂದು ಕಾಲಘಟ್ಟದಲ್ಲಿ ಒಂದು ಸಂಕ್ರಮಣ ಸ್ಥಿತಿ ಇರುತ್ತೆ. ಸಂಕ್ರಮಣ ಅಂದರೆ ಒಂದು ಹೋಗಿ ಇನ್ನೊಂದು ಬರುವಂಥದ್ದು, ಹಳೇದು ಹೋಗಿ ಹೊಸದು ಬರುವಂಥದ್ದು ಇದ್ದೇ ಇರುತ್ತೆ. ಯಾವುದೋ ಮಧ್ಯದಲ್ಲಿ ಒಂದಷ್ಟು ವರ್ಷಗಳ ಕಾಲ ಬಹುಶಃ ಸೆಟ್ಲ್ ಅಂತ ಕಾಣಿಸ್ಬೋದು, ಬಟ್ ಅಲ್ಲೂ ಯಾವುದೋ ಹೊಸದು ಇಣುಕಿ ನೋಡ್ತಾ ಇರುತ್ತೆ, ಹಳೆದು ವಾಪಸ್ ಹೋಗ್ತಾ ಇರುತ್ತೆ, ಆ ಥರದ್ದು ಇದ್ದೇ ಇರುತ್ತೆ. ಸೊ ಆ ಥರ ಹೊಸದು ಬಂದಾಗೆಲ್ಲ ಸೆಟ್ಲಾಗಿರುವಂಥ ನಾವುಗಳು ಎಲ್ಲೋ ಒಂದು ಕಡೆ ಸೆಟ್ಲಾಗಿರ್ತೀವಿ. ಅದು ನ್ಯೂಸ್ ಪೇಪರಲ್ಲಿ ಸೆಟ್ಲಾಗಿರ್ಬೋದು, ಅಥವಾ ನ್ಯೂಸ್ ಚಾನಲ್ಗಳಲ್ಲಿ ಸೆಟ್ಲಾಗಿರ್ಬೋದು, ಅಥವಾ ಡಿಜಿಟಲ್ ಮೀಡಿಯಾದಲ್ಲಿ ಸೆಟ್ಲಾಗಿರ್ಬೋದು. ನಮ್ಮೆಲ್ಲರಿಗೂ ಕೂಡ ಒಂದು ಸಣ್ಣ ಬೆಚ್ಚಿ ಬೀಳುವಂಥ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಅದು ಅಜಿತ್ ಹೇಳಿದ ಹಾಗೆ ಅದು ಅನಿವಾರ್ಯ, ಯಾಕೆಂದರೆ ಬದಲಾವಣೆ ಅನಿವಾರ್ಯ. ಹೀಗಾಗಿ ಅದನ್ನು ನಾವು ಹೇಗೆ ನೋಡಬೇಕು ಅನ್ನೋದನ್ನು ನಾವು ಒಂದಷ್ಟು ವಿಚಾರಗಳನ್ನ ಮಾಡಬೇಕಾಗಿದೆ. ಸೊ ಈಗ ನ್ಯೂಸ್ ಪೇಪರ್ಗಳು ಬಂದಾಗ ಟಿವಿಯವ್ರಿಗೆ ಸ್ವಲ್ಪ, ಸಾರಿ, ಟಿವಿಯವ್ರು ಬಂದಾಗ ನ್ಯೂಸ್ ಪೇಪರ್ನವ್ರಿಗೆ ಕಸಿವಿಸಿ ಆಯಿತು. ಡಿಜಿಟಲ್ ಮೀಡಿಯಾ ಬಂದಾಗ ಟಿವಿ ಚಾನಲ್ಗಳಿಗೆ ಸ್ವಲ್ಪ ಕಸಿವಿಸಿ ಆಯಿತು. ಈಗ ಡಿಜಿಟಲ್ ಮೀಡಿಯಾದಲ್ಲಿ ಹೊಸ ಹೊಸ ಸೃಷ್ಟಿಕರ್ತರು, ಹೊಸ ಹೊಸ ಇನ್ಫ್ಲೂಯೆನ್ಸರ್ಗಳು ಬಂದಾಗ ಅಲ್ಲೇ ಇರುವಂಥ ಸೆಟ್ಲಾಗಿರುವಂಥ ಉದ್ಯಮಗಳಿಗೆ, ಸೆಟ್ಲಾಗಿರುವಂಥ ಜನರಿಗೆ ಸಣ್ಣದಾಗಿ ಕಸಿವಿಸಿ ಆಗುತ್ತೆ. ಅದು ತುಂಬ ಸಹಜ. ಸೊ ನಾವು ಅದನ್ನು ತುಂಬ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀವಿ. ನೀವು ಹಿಸ್ಟ್ರಿ ನೋಡ್ತಾ ಇದ್ದರೆ, ಫಾರ್ ಎಕ್ಸಾಂಪಲ್, ಸಿನಿಮಾ ಥಿಯೇಟರ್ಗಳು ಬಂದಾಗ ನಾಟಕಗಳ ಸ್ಥಿತಿ ಮುಗೀತು ಅನ್ನೋ ಮಾತುಗಳನ್ನ ಕೇಳಿದ್ದೀವಿ. ಈಗ OTTಗಳು ಬಂದಿವೆ, ಥಿಯೇಟರ್ಗಳ ಕಥೆ ಮುಗೀತು ಅನ್ನೋ ಮಾತನ್ನು ಕೇಳ್ತಾ ಇದ್ದೀವಿ. ಅದರಲ್ಲಿ ಉತ್ಪ್ರೇಕ್ಷೆ ಇದೆ ಅಂತ ನನಗೇನು ಅನಿಸಲ್ಲ. ನೀವು ಅದನ್ನು ನೋಡಿದ್ದೀರಾ. ಸೊ ಬದಲಾವಣೆ ಒಂದೇ ನಿಶ್ಚಿತ, ಉಳಿದದ್ದೆಲ್ಲ ಬದಲಾಗ್ತಾ ಹೋಗುತ್ತೆ ಅನ್ನೋದನ್ನು ನಾವು ಅದನ್ನು ಗಮನಿಸ್ಕೊಂಡು ಬಂದಿದ್ದೀವಿ. ಇವತ್ತು ಇಲ್ಲಿ ಬಂದು 2025ರ ಈ ಒಂದು ಕಾಲಘಟ್ಟದಲ್ಲಿ ಬಂದು ನಿಂತ್ಕೊಂಡು, ಬಹುಶಃ ನನ್ನ ಮಾತು ಸ್ವಲ್ಪ ನೀವು ಬೋರ್ ಆದರೆ ಅಥವಾ ನಮ್ಮ ಯಾವುದೋ ಮಾತ್ರ ಬೋರ್ ಆದರೆ, ನೀವು ಮಾಡುವಂಥ ಒಂದೇ ಒಂದು ಕೆಲಸ ಏನು ಹೇಳಿ? ಮೊಬೈಲ್ ನೋಡ್ತೀರಾ ಅಲ್ವಾ? ಸೊ ಯಾಕೆ ಅದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಓದುಗ, ನೋಡುಗ, ಕೇಳುಗ ಫೈನಲಿ ಯಾರು? ಫೈನಲಿ ಯಾರು ಅಂತಂದರೆ, ಸ್ವಲ್ಪ ರೂಡಾಗಿ ಅಥವಾ ತುಂಬ ಅದನ್ನು ತುಂಬ ಒಳ್ಳೆ ಶಬ್ದ ಅಲ್ಲ, ಆದರೂ ಆ ಶಬ್ದ ಏನಂದರೆ ಆತ ಕಸ್ಟಮರ್, ಗ್ರಾಹಕ.
ಒಂದು ಕಿರಾಣಿ ಶಾಪಿಗೆ ಬರುವಂಥ ಗ್ರಾಹಕನಿಗೂ, ಒಂದು ಪೇಪರ್ ಓದುವಂಥ ಗ್ರಾಹಕನಿಗೂ ಅಥವಾ ನ್ಯೂಸ್ ಚಾನಲ್ ನೋಡುವಂಥ ಗ್ರಾಹಕನಿಗೂ ವ್ಯತ್ಯಾಸ ಇದೆ ಅನ್ನೋದನ್ನು ನಾನು ಖಂಡಿತ ಒಪ್ಕೊಳ್ತೀನಿ. ಆದರೂ ಕೂಡ ಫೈನಲಿ ಗ್ರಾಹಕರೇ ಅಂತ ನಾವು ಅಂದ್ಕೊಳ್ಬೇಕು. ಆದರೆ ವ್ಯತ್ಯಾಸ ಇದೆ ಅನ್ನೋದು ನನಗೆ ಗೊತ್ತು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಕೆಲವೊಂದ್ಸಲ ಮಾತಾಡ್ತಿರ್ತೀವಿ ಕಸ್ಟಮರ್ is king ಅಂತ, ಕೆಲವೊಂದ್ಸಲ ಕಾಂಟೆಂಟ್ is king ಅಂತೀವಿ, ಕೆಲವೊಂದ್ಸಲ ಕಸ್ಟಮರ್ is king ಅಂತಂತೀವಿ. ಸೊ ಈ ಕಸ್ಟಮರ್ is king ಅಥವಾ ಈ ಗ್ರಾಹಕರು ಅಥವಾ ನೋಡುಗರು ಅಥವಾ ಓದುಗರು ಇದಾರಲ್ಲ, ಅವ್ರನ್ನ ದೃಷ್ಟಿಲಿ ಇಟ್ಕೊಂಡೇ ನಾವು ಎಲ್ಲ ಕಾಂಟೆಂಟನ್ನು ಕೂಡ ಕ್ರಿಯೇಟ್ ಮಾಡ್ತಾ ಇರ್ತೀವಿ.